ರಿಸರ್ಚ್ಗೆ ಅಂತ ಹೋದವರು ವಾಪಸ್ ಬರಲೇ ಇಲ್ಲ. 50 ಶಿಪ್ಗಳು, 20 ಪ್ಲೇನ್ಗಳು, 1000ಕ್ಕೂ ಹೆಚ್ಚು ಜೀವಗಳು ನಿಗೂಢವಾಗಿ ನಾಪತ್ತೆಯಾಗಿರೋ ಜಾಗ ಅದು. ಸಿಗ್ನಲ್ ಸಿಗಲ್ಲ, ಇನ್ಸ್ಟ್ರುಮೆಂಟ್ಸ್ ವರ್ಕ್ ಆಗಲ್ಲ, ಜಸ್ಟ್ ಕತ್ಲು. ಆ ನಿಶಬ್ದವಾಗಿ ಕೇಳಿಸೋ ಅಲೆಗಳ ಮಧ್ಯ ಆ ಸಮುದ್ರನೇ ಬಾಯಿ ತೆಗೆದು ನುಂಗಿರೋ ಹಾಗೆ ಅಲ್ಲಿ ನಾಪತ್ತೆ ಆಗಿದ್ದಿದ್ದು. ಕಾಣೆ ಆಗಿರೋ ಬಾಡಿಗಳು, ಮುಳುಗಿರೋ ಶಿಪ್ಗಳು, ಮಾಯ ಆಗಿರೋ ಪ್ಲೇನ್ಗಳು, ಯಾವ್ದ್ರ ಸುಳಿವು ಕೂಡ ಇಲ್ಲ. ಎಸ್, ಅದ್ರದೇ ನಿಜವಾದ ರಹಸ್ಯ ಘಟನೆಗಳಿಂದಾನೇ ಭಯ ಹುಟ್ಟಿಸಿರೋ ಅಂತ bermuda triangle ಬಗ್ಗೆ ಇವತ್ತು ಮಾತಾಡ್ತಿದ್ದೀನಿ.
Our flight service into Nassau, Bahamas is going to be 60 minutes. Remain seated all times. For your safety, this beach night cargo is equipped with
ಅವತ್ತು ಅಲ್ಲೂ ಕೂಡ ಹೀಗೆ ಆಗಿದ್ದು. ಆ ಜರ್ನಿ ತುಂಬ ಸ್ಮೂತಾಗಿ ಶುರುವಾಗಿತ್ತು. 13 ಜನ ಇರೋ ಅಂತ 5 ನ್ಯಾವಿ Flight 19 ಟ್ರೈನಿಂಗ್ ಪರ್ಪಸ್ಗೋಸ್ಕರ ಫ್ಲಾರಿಡಾಯಿಂದ ಸಮುದ್ರದ ಮೇಲೆ ಹಾರಬೇಕಾಗಿತ್ತು. ಎಲ್ರಿಗೂ ಗೊತ್ತಿರೋ ಹಾಗೆ ಫ್ಲೈಟ್ ಶುರು ಆಗಕ್ಕೂ ಮುಂಚೆ ಪ್ರತಿಯೊಂದನ್ನು ಚೆಕ್ ಮಾಡಿರ್ತಾರೆ. ಸೊ ಹಾಗೆ ಅಲ್ಲೂ ಕೂಡ ಚೆಕ್ ಮಾಡಿದ್ರು. ಎಲ್ಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ಏನಿತ್ತು ಎಲ್ಲ ತುಂಬ ಚೆನ್ನಾಗೇ ವರ್ಕ್ ಆಗ್ತಿತ್ತು. ಏರ್ ಕಂಟ್ರೋಲ್ ಯೂನಿಟ್ ಬೇಸ್ನಲ್ಲಿ 5 ನ್ಯಾವಿ ಫ್ಲೈಟು ಮೂಮೆಂಟ್ಸ್ ಕೂಡ ಕ್ಲಿಯರ್ ಆಗಿ ವರ್ಕ್ ಮಾಡ್ತಿತ್ತು. ಯಾವಾಗ ಅದರ ಡೈರೆಕ್ಷನ್ ಬರ್ಮುಡಾ ಕಡೆ ತಿರುಗ್ತೋ ಅಲ್ಲೇ ಅವ್ರಿಗೆ ಸ್ಟ್ರೇಂಜ್ ಅನ್ಸಕ್ ಶುರು ಆಯ್ತು. ಫ್ಲೈಟ್ ಎಲ್ಲ ಹಾರ್ತಾ ಬರ್ಮುಡಾ ಹತ್ರ ಹೋಗ್ತಿದ್ದ ಹಾಗೇನೆ ಚೆಕ್ ಮಾಡಿದ್ದಂಥ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ಜೊತೆ ಇದ್ದಿದ್ದ GPS ಯಾವುದು ಕೂಡ ವರ್ಕ್ ಆಗ್ಲೇ ಇಲ್ಲ. GPS signal ಇಲ್ಲದೆ ಏರ್ ಬೇಸ್ಗೆ ನ್ಯಾವಿ ಜೊತೆ ಇದ್ದಂಥ ಪ್ರತಿಯೊಂದು ಕನೆಕ್ಷನ್ ಕೂಡ ಡಿಸ್ಕನೆಕ್ಟ್ ಆಗಿತ್ತು. ನೋಡ್ ನೋಡ್ತಿದ್ದಂಗೆ ಆ 5 ನ್ಯಾವಿ ಪ್ಲೇನ್ಸ್ ಎಲ್ಲ ಎಲ್ಲಿ ಹಾರೋಯ್ತು ಅನ್ನೋದೇ ಯಾರಿಗೂ ಗೊತ್ತಾಗ್ಲಿಲ್ಲ. ಇದಾಗ್ತಿದ್ದ ಹಾಗೇನೆ ಏರ್ ಬೇಸ್ ಯೂನಿಟ್ ಅವರೆಲ್ಲ ಗಾಬರಿ ಆದ್ರು. ಅಮೇರಿಕಾದ ಏರ್ ಅಥಾರಿಟಿಗೆ ಇನ್ಫಾರ್ಮ್ ಮಾಡಿ ತಕ್ಷಣ ಆ 5 ನ್ಯಾವಿ ಫ್ಲೈಟ್ನ ಹುಡ್ಕಕ್ಕೆ ದೊಡ್ಡ ಹಡಗನ್ನ ಅರೇಂಜ್ ಮಾಡಿ ಒಂದು ಸರ್ಚ್ ಆಪರೇಷನ್ನ ಶುರು ಮಾಡಿಸಿದ್ರು. ಹುಡುಕ್ತಾ ಹೊರಟಿದ್ದ ಆ ದೊಡ್ಡ ಹಡಗು ಬರ್ಮುಡಾ ಕಡೆ ಹೋಗ್ತಿದ್ದಂಗೆ ಅದ್ರಲ್ಲೂ ಕೂಡ ಇನ್ಸ್ಟ್ರುಮೆಂಟ್ಸ್ ವರ್ಕ್ ಆಗದ್ ನಿಲ್ಲಿಸ್ತು. JDS ಜೊತೆ ಇದ್ದಿದ್ ಎಲ್ಲಾ ಕನೆಕ್ಷನ್ಸ್ ಕೂಡ ಕಳ್ದೋಯ್ತು. 5 ನ್ಯಾವಿ ಫ್ಲೈಟ್ನ ಹುಡ್ಕೊಂಡು ಹೋದಂತ ಆ ದೊಡ್ಡ ಹಡಗು ಕೂಡ ಕಣ್ಮರೆ ಆಗೋಯ್ತು.
ಸಿಚುವೇಶನ್ ಇನ್ನೂ ಸೀರಿಯಸ್ ಆಯ್ತು. ಇದೇನು ಮತ್ತೆ ಹಾಗೆ ಆಗಿದೆಯಲ್ಲ ಅಂತ ಅಮೆರಿಕ ಗವರ್ನ್ಮೆಂಟ್ ತುಂಬ ಸೀರಿಯಸ್ ಆಗಿ ತಗೊಂಡು ಎಕ್ಸ್ಟ್ರೀಮ್ಲಿ ಬ್ರಿಲಿಯಂಟ್ ಆಗಿರೋ ಸೈಂಟಿಸ್ಟ್ ಮತ್ತೆ ಮೆರೈನ್ ಎಕ್ಸ್ಪರ್ಟ್ಸ್ನ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ನ ಅರೇಂಜ್ ಮಾಡಿ bermuda triangle mystery ಏನಿರ್ಬೋದು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಹುಡ್ಕೊಂಡು ಬನ್ನಿ ಅಂತ ಕಳಿಸ್ಕೊಡ್ತಾರೆ. ಬ್ರಿಲಿಯಂಟ್ಸ್ ಆದರೆ ಏನು, ಎಕ್ಸ್ಪರ್ಟ್ಸ್ ಆದರೆ ಏನು, ಹೋದವ್ರು ಯಾರು ಕೂಡ ಹಿಂತಿರುಗಲಿಲ್ಲ. ಮಿಸ್ಟ್ರಿನ ಹುಡ್ಕೊಂಡು ಹೋದವರೇ ಮಿಸ್ಟ್ರಿಯಾಗಿ ಉಳ್ಕೊಂಡ್ರು. ಗೈಸ್, ನೆಕ್ಸ್ಟ್ ಇನ್ಸಿಡೆಂಟ್ ಹೇಳೋಕ್ಕೂ ಮುಂಚೆ ಒಂದು ವಿಷಯ. ಈ ವಿಡಿಯೋಗೆ 100 ಲೈಕ್ಸ್ 50 ಕಮೆಂಟ್ಸ್ ಬಂದರೆ ನೆಕ್ಸ್ಟ್ ನಾನು ನಾಗವಲ್ಲಿಯ ನಿಜವಾದ ಕತೆ ಬಗ್ಗೆ ವಿಡಿಯೋ ಮಾಡ್ತೀನಿ. ಅದು ಜಸ್ಟ್ ಮೂವಿಗೋಸ್ಕರ ಯೂಸ್ ಮಾಡಿರೋ ಕ್ಯಾರೆಕ್ಟರ್ ಅಂತ ಅನ್ಕೋಬೇಡಿ, ಅದ್ರ ಹಿಂದೆ ಕೂಡ ಒಂದು ನಿಜವಾದ ಕತೆ ಇದೆ. ಬೇಕು ಅಂದರೆ ಬೇಗ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ. 2019ರಲ್ಲಿ ಕ್ಯಾಲಿಪ್ಸೋ ಡಾನ್ ಅನ್ನೋ ಒಂದು private research ship Florida coast ಅಂದ್ರೆ ಕರಾವಳಿಯಿಂದ ಹೊರಟಿತ್ತು. ಬರ್ಮುಡಾ triangle ಒಳಗಿಂದ ಬರ್ತಿದ್ದಂಥ ಸ್ಟ್ರೇಂಜ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ಸ್ ಬಗ್ಗೆ ತಿಳ್ಕೋಬೇಕು ಅಂತ ಈ ರಿಸರ್ಚ್ ಟೀಮ್ ಹೊರಟಿದ್ದಿದ್ದು. ಶಿಪ್ಪಲ್ಲಿ 6 ಜನ ಇದ್ರು. ಎಲ್ಲ ಎಕ್ಸ್ಪರ್ಟ್ಸ್ಗಳೇ, ಎಕ್ಸ್ಪೀರಿಯನ್ಸ್ ಇದ್ದವ್ರೆ. ಡಾಕ್ಟರ್ ರೀನಾ ಶರ್ಮಾ, ಇಂಡಿಯಾದ ಆಸ್ಟ್ರೋಫಿಸಿಸ್ಟ್ ಅಂದ್ರೆ space scientist. Captain Joel Harper, ex navy officer. Mark ಮತ್ತೆ ಲೀನಾ ಇಬ್ರು brilliant technology engineers. Professor Aldridge ಅವ್ರ ಲೈಫ್ ಪೂರ್ತಿ ಟ್ರಯಾಂಗಲ್ ಬಗ್ಗೆ ಸ್ಟಡಿ ಮಾಡಿದ್ದಂಥ ವ್ಯಕ್ತಿ. ಕೊನೆಯದಾಗಿ ಸಾರಾ, ಒಬ್ಬ ಇಂಟರ್ನ್. ಇವರು ತುಂಬ ಪೀಸ್ಫುಲ್ ಹಾಗೆ ಎಚ್ಚರ ವಹಿಸ್ತಿದ್ದವರು. ಮಿಕ್ಕಿದ 5 ಜನನ ಬಿಟ್ಟು ಸಾರಾ ಅವ್ರಿಗೆ ಮಾತ್ರ ಅಲ್ಲಿರೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಜರ್ನಿ ಶುರು ಆಗಿದ್ ಮೊದಲನೇ 2 ದಿನಗಳು ಎಲ್ಲ ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ ಆಗಿತ್ತು. ಆದ್ರೆ ಮೂರನೇ ದಿನ ಎಲ್ಲ ಚೇಂಜ್ ಆಗಕ್ಕೆ ಶುರು ಆಯ್ತು. ಯಾವುದೇ ಪಕ್ಷಿಗಳಿರ್ಲಿಲ್ಲ, ತಂಗಾಳಿ ಇರಲಿಲ್ಲ, ಸಮುದ್ರ ನಿಶಬ್ದವಾಗಿತ್ತು. ಕಂಪಾಸ್ ಡೈರೆಕ್ಷನ್ ತೋರ್ಸೋದ್ ಬಿಟ್ಟು ಸುಮ್ಮನೆ ತಿರುಗ್ತಾನೆ ಇತ್ತು. ರೇಡಿಯೋ ತುಂಬ ಬರೀ ಸ್ಟ್ಯಾಟಿಕ್ ಸೌಂಡ್ ತುಂಬಿತ್ತು. ರೀನಾ ಅವ್ರ ಜರ್ನಲಲ್ಲಿ "The sun feels dimmer here, as if it's not shining on us but watching us" ಅಂತ ಬರೆದ್ರು. ಅಂದ್ರೆ ಸೂರ್ಯ ಇಲ್ಲಿ ಮಂದವಾಗಿದೆ, ನಮ್ಮ ಮೇಲೆ ಅದ್ರ ಬೆಳಕನ್ನ ಬೆಳಗ್ದೆ ಸುಮ್ಮನೆ ನಮ್ಮನ್ನ ನೋಡ್ತಿರೋ ಹಾಗಿದೆ ಅಂತ. ಆ ರಾತ್ರಿ ಅವ್ರ ಎಲ್ರ ಕನ್ಸು ಒಂದೇ ಆಗಿತ್ತು, ಎಲ್ಲ ವಿಷಯ ತಿಳ್ಕೋಬೇಕು, ಸೇಫ್ ಆಗಿ ವಾಪಸ್ ಹೋಗ್ಬೇಕು ಅನ್ನೋದು. ಆದ್ರೆ ಸಮುದ್ರದ ಕೆಳಗೆ ಯಾವುದೋ ದೊಡ್ಡ ಬಾಗ್ಲು ತೆಗ್ದಿರೋ ಹಾಗೆ, ಏನೋ ಅವ್ರನ್ನೆಲ್ಲ ಕರಿತಿರೋ ಹಾಗೆ ಅನ್ಸಕ್ ಶುರು ಆಗಿತ್ತು. ಬೆಳಗ್ಗೆ ಅಷ್ಟರಲ್ಲಿ ಲೀನಾ ಇರ್ಲಿಲ್ಲ.
ಏನಾಯ್ತು, ಎಲ್ಲಿ ಹೋದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾವುದೇ ಶಬ್ದ ಕೇಳಿಸಿರ್ಲಿಲ್ಲ. ಇನ್ಫ್ಯಾಕ್ಟ್ ನೀರೊಳಗೆ ಬಿದ್ದಿರೋ ಹಾಗೋ ಇಲ್ಲ ನೀರಿನ ಶಬ್ದನೋ ಯಾವುದೂ ಕೇಳಿಸಿರ್ಲಿಲ್ಲ. ಯಾವುದೇ ಸುಳಿವಿಲ್ದೆ ಮಾಯ ಆಗಿದ್ರು. ಅವ್ರುಗಳನ್ನ ಅವರೇ ಸಮಾಧಾನ ಮಾಡ್ಕೊಳಕ್ಕೆ ಮೇ ಬಿ ಏನೋ ಆಕ್ಸಿಡೆಂಟ್ ಆಗಿದೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದರಿಂದ ಲೀನಾ ಕಳೆದೋಗಿರ್ಬೋದು ಅಂತ ಒಬ್ರಿಗೊಬ್ರು ಹೇಳ್ಕೊತಿರುವಾಗಲೇ ಅವ್ರಿಗೆ ಇಂಜಿನ್ ರೂಮಲ್ಲಿ ಸೀಲಿಂಗ್ ಮೇಲೆ ಅವಳ ಹ್ಯಾಂಡ್ ಪ್ರಿಂಟ್ ಕಾಣಿಸುತ್ತೆ. ಎಲ್ರಿಗೂ ಶಾಕ್ ಆಗುತ್ತೆ. ಅಲ್ಲೇ ಇದ್ದ ರೇಡಿಯೋಯಿಂದ ಏನೋ ಡಿಸ್ಟರ್ಬ್ ಆಗಿರೋ ವಾಯ್ಸ್ ಕೇಳಿಸುತ್ತೆ. ಮಾರ್ಕ್ ಅಂತೂ ಇದು ಖಂಡಿತ ಲೀನಾ ವಾಯ್ಸ್ ಅಂತ ಹೇಳಿದ್ರು. ಅವರು ಲೀನಾ ನಾನು ನೀರಿನ ಕೆಳಗೆ ಇದ್ದೀನಿ, ಮುಳುಗಿಲ್ಲ ಅಂತ ಹೇಳಿದ್ಲು ಅಂತ ಎಲ್ರೂ ಹತ್ರ ಹೇಳ್ತಾರೆ. ಆದ್ರೆ ಒಬ್ರಿಗೂ ಏನ್ ನಡೀತಿದೆ ಅನ್ನೋದೇ ಅರ್ಥ ಆಗಿರ್ಲಿಲ್ಲ. ಇದೆಲ್ಲ ಒಂದ್ ಕಡೆ ನಡೀತಿರುವಾಗ್ಲೇ ಪ್ರೊಫೆಸರ್ ಆಲ್ಡ್ರಿಜ್ ಅವರನ್ನ ಅವರೇ ಕ್ಯಾಬಿನ್ ಒಳಗೆ ಲಾಕ್ ಮಾಡ್ಕೊಂಡ್ರು. ಅಲ್ಲಿ ಆಗ್ತಿದ್ದಿದ್ ನೋಡಿ ಸಿಕ್ಕಾಪಟ್ಟೆ ಭಯ ಆಗಿತ್ತು ಅವ್ರಿಗೆ. ಈ ಬರ್ಮುಡಾ triangle ನಾರ್ಮಲ್ ಪ್ಲೇಸ್ ಅಲ್ಲ, ಏನೋ ಇದೆ ಇಲ್ಲಿ, ಯಾರೋ ನಮ್ಮನ್ನೆಲ್ಲ ತಳ್ತಿರೋ ಹಾಗಿದೆ ಅಂತ ಹೇಳಿದ್ರು. ಕ್ಯಾಪ್ಟನ್ ಹಾರ್ಪರ್ ಶಿಪ್ನ ಬೇರೆ ಕಡೆ ತಿರುಗ್ಸಕ್ ತುಂಬಾ ಟ್ರೈ ಮಾಡಿದ್ರು, ಅದು ಆಗ್ಲೇ ಇಲ್ಲ. ನಾರ್ಮಲ್ ಆಗೇ ಇದ್ದ ಸಮುದ್ರದಲ್ಲಿ ಇದ್ದಕ್ಕಿದ್ದ ಹಾಗೆ ಬಿರುಗಾಳಿ ಶುರು ಆಯ್ತು. GPS ನೋಡಿದ್ರೆ ಶಿಪ್ ಮೂವ್ ಆಗ್ತಿದೆ ಅಂತ ತೋರಿಸ್ತಿತ್ತು. ಆದ್ರೆ ಆ ಶಿಪ್ ಮಾತ್ರ ಇದ್ದಿದ್ದ ಜಾಗನ ಬಿಟ್ಟು ಎಲ್ಲೂ ಹೋಗಿರ್ಲಿಲ್ಲ. ಎಲ್ಲೇ ಹೋದ್ರು, ಯಾವ ಕಡೆ ತಿರುಗ್ಸಿದ್ರು ಮತ್ತೆ ಮತ್ತೆ ಅಲ್ಲೇ ಬರ್ತಿದ್ರು. ಅಂತ ಟೈಮಲ್ಲಿ ಡಾಕ್ಟರ್ ರೀನಾ ಶರ್ಮಾ ಅವರು ಒಂದು ರೆಕಾರ್ಡಿಂಗ್ ಮಾಡಿ ಕಳಿಸ್ತಾರೆ. ಇದು ಡಾಕ್ಟರ್ ಶರ್ಮಾ, ನಾವಿಲ್ಲಿ ಏನೋ ಓಪನ್ ಮಾಡಿದೀವಿ, ಇದೇನು ಅಂತ ಗೊತ್ತಾಗ್ತಿಲ್ಲ, ಮನುಷ್ಯರ ತರಾನೇ ಮುಖವಾಡ ಇದೆ, ನಿಮ್ ಫ್ಯಾಮಿಲಿಯವ್ರ ತರ ಮಾತಾಡುತ್ತೆ, ಅದೇ ಇದು ಅವರಲ್ಲ, ಮನುಷ್ಯನೇ ಅಲ್ಲ, ಯಾರೇ ಇದನ್ನ ನೋಡಿದ್ರು ಇಲ್ಲಿಗೆ ಯಾರು ಬರಬೇಡಿ, ಯಾವುದೇ ಕಾರಣಕ್ಕೂ ಬರಬೇಡಿ ಅಂತ ಹೇಳ್ತಿದ್ದ ಹಾಗೇನೆ ಕಿರ್ಚಾಡಿರೋ ಶಬ್ದಗಳಿಂದ ಆ ರೆಕಾರ್ಡಿಂಗ್ ಕೊನೆ ಆಗಿರುತ್ತೆ. ಇದೇ ಆ ಗ್ರೂಪಿಂದ ಸಿಕ್ಕಿದ್ದ ಫೈನಲ್ ರೆಕಾರ್ಡಿಂಗ್. ಇದಾದ್ಮೇಲೆ ಅವರೆಲ್ಲ ಎಲ್ಲಿ ಹೋದ್ರು, ಏನಾದ್ರು, ಆ ಶಿಪ್ಗೆ ಏನಾಯ್ತು, ಎಲ್ಲಿ ಹೋಯ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ 2023ರಲ್ಲಿ ಸಮುದ್ರದ ತೀರದಲ್ಲಿ ಆ ಕ್ಯಾಲಿಪ್ಸೋ ಡಾನ್ ಶಿಪ್ ಕೊಚ್ಕೊಂಡ್ ಬಂದ್ ಸೇರಿತ್ತು. ಯಾವುದೇ ಸಿಬ್ಬಂದಿ ಇರಲಿಲ್ಲ. ಆ ಶಿಪ್ಗೆ ಏನು ಡ್ಯಾಮೇಜಸ್ ಕೂಡ ಆಗಿರಲಿಲ್ಲ. ಆ 6 ಜನ ಬರ್ದಿರೋ 6 ಜರ್ನಲ್ಸ್ನ ಬಿಟ್ಟು ಶಿಪ್ಪಲ್ಲಿ ಏನೇನೂ ಉಳ್ದಿರ್ಲಿಲ್ಲ. ಈ ವಿಸ್ಮಯ ಏನು ಅಂತ ಇವತ್ವರೆಗೂ ಯಾರಿಗೂ ಅರ್ಥ ಆಗೇ ಇಲ್ಲ. ಇದು ಎರಡೇ ಇನ್ಸಿಡೆಂಟ್ಸ್ ಮಾತ್ರ ಅಲ್ಲ. 1918ರಲ್ಲಿ USS Cyclops 300 ಜನದ ಮೇಲಿದ್ದಂಥ USನ ಒಂದು ನ್ಯಾವಿ ಶಿಪ್ ಯಾವುದೇ ಸುಳಿವಿಲ್ಲದೆ ಮಾಯ ಆಗಿದೆ.
1967ರಲ್ಲಿ the which craft ಅನ್ನೋ ಒಂದು ಕ್ಯಾಬಿನ್ ಕ್ರೂಸ್ ಕೂಡ ಮಿಯಾಮಿ ಕೋಸ್ಟ್ ಹತ್ರ ಹೋಗ್ತಿದ್ದ ಹಾಗೇನೆ ಕಾಣೆ ಆಗಿದೆ. ಇನ್ನೂ ಹಲವಾರು ಇನ್ಸಿಡೆಂಟ್ಸ್ ಇದೇ ಥರ ಆಗಿದೆ, ಯಾವುದಕ್ಕೂ ಉತ್ತರ ಇಲ್ಲ. ಸೊ ಇದ್ರ ಹಿಂದೆ ಇರೋ ಮಿಸ್ಟ್ರಿ ಏನಿರ್ಬೋದು? ಈ ಬರ್ಮುಡಾ triangle ಕರ್ಸ್ ಆಗಿರೋ ಪ್ಲೇಸ್ ಅಂತ ಕೆಲವ್ರು ಹೇಳಿದ್ರೆ, ಇದ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದೀವಿ ಅಷ್ಟೇ ಅಂತ ಇನ್ ಕೆಲವ್ರು ಹೇಳ್ತಾರೆ. ಇಷ್ಟು ವರ್ಷಗಳಲ್ಲಿ ಕಣ್ಮರೆ ಆಗಿರೋ ಎಲ್ಲ ಇನ್ಸಿಡೆಂಟ್ಸ್ನ ಎಕ್ಸ್ಪರ್ಟ್ಗಳೆಲ್ಲ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡಿದ್ದಾರೆ. ಆದರೆ ಎಷ್ಟೋ ಜನ ಹೇಳೋದೇನಂದ್ರೆ, ಇದೆಲ್ಲ ಪ್ರಕೃತಿ ವಿಸ್ಮಯ, ಇದ್ದಕ್ಕಿದ್ದ ಹಾಗೆ ಅಲ್ಲಿ ಬರೋ ಬಿರುಗಾಳಿ, ಆ ರಾಕ್ಷಸ ಅಲೆಗಳು, ಏನು ವಾರ್ನಿಂಗ್ ಇಲ್ಲದೆ ಅಂಡರ್ ವಾಟರಲ್ಲಿ ಆಗೋವಂಥ ಅರ್ಥ್ಕ್ವೇಕ್ ಎಲ್ಲ ಸಮುದ್ರದ ಒಳಗಿಂದ ಬರೋ ಮೀಥೇನ್ ಗ್ಯಾಸ್ ಬಬಲ್ಸಿಂದಾನೇ ಶಿಪ್ ಎಲ್ಲ ಮುಳುಗೋಗುತ್ತೆ ಅಂತ ನಂಬ್ತಾರೆ. ಒಂದಷ್ಟು ಜನ ನೇಚರ್ನ ಬ್ಲೇಮ್ ಮಾಡಿದ್ರೆ, ಇನ್ನೊಂದಷ್ಟು ಜನ ಮುಂಚೆ ಎಲ್ಲ ಕ್ಯಾಪ್ಟನ್ಸ್ ಆಗಲಿ ಪೈಲಟ್ಸ್ ಆಗಲಿ ಅವ್ರಿಗೆಲ್ಲ ಕರೆಕ್ಟಾಗಿ ಟ್ರೈನಿಂಗ್ ಸಿಕ್ಕಿರಲಿಲ್ಲ, ಟೆಕ್ನಾಲಜಿ ಕೂಡ ಅಷ್ಟು ಇಂಪ್ರೂವ್ ಆಗಿರಲಿಲ್ಲ ಅಂತ ಟೆಕ್ನಾಲಜಿನ ಬ್ಲೇಮ್ ಮಾಡ್ತಾರೆ. ಆದರೆ ಎಲ್ಲರೂ ಸೈನ್ಸ್ನ ನಂಬಲ್ಲ. ಇಲ್ಲಿ ಬೇರೆ ಏನೋ ವಿಷಯ ಇದೆ ಅನ್ನೋದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಇದು ಏಲಿಯನ್ಸ್ ಕೆಲಸ ಇರ್ಬೋದು, ಇಲ್ಲಿ ಮಾಯ ಆಗೋರು ಬೇರೆ ಜಗತ್ತಿಗೆ ಹೋಗ್ಬೋದು, ಮೇ ಬಿ ಇದು ಏನೋ ಹಳೆ ಕಾಲದ ಟೆಕ್ನಾಲಜಿ ಇರ್ಬೋದು ಅಂತ ಎಷ್ಟೋ ಗಾಳಿ ಸುದ್ದಿನ ಹರಡಿದ್ದಾರೆ. ಹಾಗಾದ್ರೆ ಸತ್ಯ ಏನಿರ್ಬೋದು? ಸೈಂಟಿಸ್ಟ್ಸ್ ಅಂತೂ ಇಲ್ಲಿ ಯಾವ ಮಿಸ್ಟ್ರಿನೂ ಇಲ್ಲ, ಬರ್ಮುಡಾ triangle ಕೂಡ ಜಸ್ಟ್ ಎಲ್ಲ ಸಮುದ್ರದ ಥರಾನೇ ಇರೋದು, ಅಲ್ಲಿ ಇಲ್ಲಿ ಏನೋ ಮಿಸ್ಟೇಕ್ಸ್ ಆಗಿರುತ್ತೆ ಅಷ್ಟೇ, ಅದರಿಂದಾನೇ ಟ್ರಾಜಿಕ್ ಇನ್ಸಿಡೆಂಟ್ಸ್ ಆಗಿರೋದು ಅಂತ ಹೇಳ್ತಾರೆ. ನಮ್ಮ ಪ್ರಶ್ನೆಗೆ ಅಂದ್ರೆ ಸಡನ್ ಆಗಿ ಬರೋ ಬಿರುಗಾಳಿಗಳು, ಅಲೆಗಳು, ಇನ್ಸ್ಟ್ರೂಮೆಂಟ್ಸ್, ಎಕ್ವಿಪ್ಮೆಂಟ್ಸ್ ಎಲ್ಲ ವರ್ಕ್ ಆಗದೆ ಇರೋದಕ್ಕೆ ಸೈನ್ಸ್ ಉತ್ತರ ಕೊಡ್ಬೋದು. ಆದರೆ ಸೈನ್ಸಿಂದಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗದೇ ಇರೋದಂದ್ರೆ ಅಲ್ಲಿ ಅದನ್ನು ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾಡಿರೋರ ಭಾವನೆಗಳು, ಆ ನಿಶಬ್ದ ಕಡುಕತ್ಲು, ಇಲ್ಲಿ ಬೇರೆ ಏನೋ ಇದೆ ಅಂತ ಅನ್ಸೋ ಕ್ಷಣ. ಇದೆಲ್ಲ ಇಲ್ಲಿಗೆ ಕೊನೆ ಆಗಿಲ್ಲ. ಸಮುದ್ರದ ಒಳಗೆ ಯಾರೋ ಒಂದು ಬಾಗಿಲು ತೆಗ್ದಿದ್ದಾರೇನೋ ಅನ್ನೋ ಹಾಗೆ ಇನ್ನೂ ಕಾಯ್ತಾ ಇದೆ. ನೀವು ಇಲ್ಲಿವರೆಗೂ ನೋಡ್ತಿದ್ದೀರಾ ಅಂದರೆ ನಿಮಗಿದು ಇಷ್ಟ ಆಗಿದೆ, ನಿಮ್ಮ ಗಮನ ಸೆಳೆದಿದೆ ಅಂತ ಭಾವಿಸ್ತೀನಿ. ಈ ಥರ ಇನ್ನೂ ಹೆಚ್ಚಿನ ಕತೆಗಳಿಗೆ ಕತೆ ಒಂದು ಹೇಳುವೆಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಸಿಗೋವರೆಗೂ ಸುರಕ್ಷಿತವಾಗಿರಿ, ಹಾಗೆ ಕಾಯ್ತಾ ಇರಿ. ಹಾಗೆ ನಿಮಗೆ ಯಾವ ಥರ ಕತೆಗಳು ಬೇಕು ಅಂತ ಟಾಪಿಕ್ಸ್ನ ಕಮೆಂಟ್ಸಲ್ಲಿ ತಿಳಿಸಿ. Thank you.